ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಕಳೆದ ಕೆಲವು ವಿಡಿಯೋಗಳಲ್ಲಿ ಟೆಕ್ನಿಕಲ್ ಎರರ್ ಕಾರಣದಿಂದಾಗಿ ಆಡಿಯೋ ಕ್ವಾಲಿಟಿನಲ್ಲಿ ತುಂಬಾನೇ ವ್ಯತ್ಯಯ ಉಂಟಾಗಿತ್ತು. ಇದಕ್ಕಾಗಿ ಖಂಡಿತ ವಿಷಾದಿಸುತ್ತೇವೆ ಮತ್ತು ಈ ಒಂದು ಗ್ಲಿಚ್ನ ಈಗ ಸರಿಪಡಿಸೋಕೆ ಪ್ರಯತ್ನ ಪಟ್ಟಿದ್ದೀವಿ. ನಿಮಗೆ ಮತ್ತೇನಾದರೂ ಆಡಿಯೋದಲ್ಲಿ ವ್ಯತ್ಯಯ ಅಂತ ಅನಿಸಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ಹೀಗೆ ಇರಲಿ ಅನ್ನೋದು ನಮ್ಮ ಆಶಯ. ಇನ್ನು ಕನ್ನಡ ಬಿಗ್ ಬಾಸ್ ಸೀಸನ್ 12ರ 11ನೇ ವಾರ ಬಿಗ್ ಬಾಸ್ ಮನೆಯಲ್ಲಿ ವಿಲನ್ನ ಅಬ್ಬರ ಭರ್ಜರಿಯಾಗಿ ಮುಂದುವರಿತಾ ಇದೆ. ಈಗ ವಿಲನ್ ಕೊಟ್ಟಿರೋ ಹೊಸ ಚಾಲೆಂಜ್ ಅಂದ್ರೆ ಫೋಟೋದಲ್ಲಿ ತೋರಿಸಿರೋ ಹಾಗೆ ತಲೆಯ ಮಧ್ಯಭಾಗದಲ್ಲಿ ಪ್ರಾರಂಭದಿಂದ ಕೊನೆಯವರೆಗೂ ಸ್ಪೈಕ್ಸ್ ರೀತಿ ಕೂದಲು ಬಿಟ್ಟು ಎರಡೂ ಬದಿಯ ಕೂದಲನ್ನು ಪೂರ್ತಿ ಬೋಲ್ಡ್ ಹೊಡೆಸ್ಕೊಳ್ಬೇಕು. ಇಲ್ಲಿ ಅಶ್ವಿನಿ ಅವರು ಬಜರ್ನ ಮೊದಲು ಹೊಡೆಯೋ ಕಾರಣವಾಗಿ ಅವರ ತಂಡ ಈ ಚಾಲೆಂಜ್ನ ಪಡೆಯುತ್ತೆ. ವಾರ ಪೂರ್ತಿ ಎಲ್ಲೂ ಕೂಡ ಒಂದು ಚೂರು ಕಾಣಿಸ್ಕೊಳ್ಳದ ಮಾಳು ಅವರು ಈ ಒಂದು ಚಾಲೆಂಜ್ಗೆ ನಾನು ರೆಡಿ ಅಂತ ಹೇಳಿ ಹೊರಗೆ ಅವರಿಗೆ ಓಟ್ ಹಾಕ್ತಾ ಇರೋ ದೊಡ್ಡ ಅಭಿಮಾನಿ ಬಳಗಕ್ಕೆ ಖುಷಿ ಪಡೋಕೆ ಒಂದು ಕಾರಣ ಕೊಟ್ಟರು ಅಂತಾನೆ ಹೇಳ್ಬೋದು. ತಮ್ಮದೇ ತಂಡದ ಮಾಳು ಈ ಒಂದು ದೊಡ್ಡ ಚಾಲೆಂಜ್ಗೆ ಒಪ್ಪಿದ ಖುಷಿಯಲ್ಲಿದ್ದ ರಾಜಮಾತೆ ಅಶ್ವಿನಿ ಅವರು ಮಾಳು ಅವರು ಕಟಿಂಗ್ ಮಾಡಿಸ್ಕೊಳ್ಳೋಕೆ ಶುರು ಮಾಡಿದ ತಕ್ಷಣ ಜೈ ಮಾಳು, ಜೈ ಜೈ ಮಾಳು ಅಂತ ಅವ್ರನ್ನ ಹುರಿದುಂಬಿಸ್ತಾ ಇದ್ದಾರೆ. ಜೊತೆಗೆ ಗಿಲ್ಲಿ ಅವರ ಮಾತಿನಿಂದ ಕೂಡ ಅವ್ರನ್ನ ಬಚಾವ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. 2 ದಿವಸಗಳಿಂದ ಅಶ್ವಿನಿ ಗೌಡ ಅವರು ಗಿಲ್ಲಿ ಸಮೇತ ಎಲ್ಲರ ಜೊತೆ ಈ ರೀತಿ ಮನಸ್ಸು ಬಿಚ್ಚಿ ಒಳ್ಳೆ ಫ್ರೆಂಡ್ ರೀತಿ ಮಾತಾಡಿಸ್ತಾ ಇರೋದು ನೋಡೋಕೆ ತುಂಬಾ ಚೆನ್ನಾಗಿದೆ ಅಂತ ವೀಕ್ಷಕರಾದ ನಮಗೆ ಅನಿಸಿದ್ದು ಸುಳ್ಳಲ್ಲ. ಇನ್ನು ಮಾಳು ಅವರ ತಲೆಯ ಎರಡೂ ಬದಿಯ ಕೂದಲುಗಳು ಉದುರ್ತಾ ಹೋದ ಹಾಗೆ ಇತ್ತ ಕಡೆ ಕಾಮಿಡಿ ಕಿಂಗ್ ಗಿಲ್ಲಿ ಅವರ ಬಾಯಿಂದ ಒಂದಾದ್ಮೇಲೆ ಒಂದರಂತೆ ಕಾಮಿಡಿ ಪಂಚ್ ಉದುರ್ತಾ ಹೋದವು. ಜೊತೆಗೆ ತಮ್ಮ ಫೇವರೇಟ್ ಪಂಚ್ ಬ್ಯಾಗ್ ಮಹಾಕಾಲ್ ಧ್ರುವ್ಗೂ ಕೂಡ ಪಂಚ್ ಕೊಟ್ಟು ಇಡೀ ಮನೆ ಮಂದಿ ನಗೆಗಡ್ಲಲ್ಲಿ ತೇಲೋ ಹಾಗೆ ಮಾಡಿದ್ರು. ಅವರು ಮಾಳು ಅವ್ರನ್ನ ಕಿಚಾಯಿಸ್ತಾ, ಮಾಳು ಅಣ್ಣನ ನೋಡಿದ್ರೆ ಹೊಟ್ಟೆ ಉರಿತಾ ಇದೆ, ಮಾಳು ಅಣ್ಣ ಮೊದಲೇ ಏನಾದರೂ ಫೋಟೋ ನೋಡ್ಬಿಟ್ಟಿದ್ರೆ ಖಂಡಿತ ಈ ಕಟಿಂಗ್ಗೆ ಒಪ್ತಾ ಇರಲಿಲ್ಲ, ಟೀಮ್ನಲ್ಲಿ ಬೇರೆಯವರು ಕೂಡ ಇದ್ರಲ್ಲ, ಅದು ಅಲ್ಲದೆ ಉದ್ದುದ್ದ ಕೂದಲು ಇರೋರೇ ಇದ್ರಲ್ಲ ಅಂತ ಧ್ರುವ್ಗೆ ಉರಿಸಿದ್ರೆ ಕೊನೆಯಲ್ಲಿ ಮಾಳು ಅಣ್ಣನ ಏನಾದರೂ ಈಗ ಮಾತಾಡ್ಸಕ್ ಹೋದ್ರೆ ಕೂದಲಲ್ಲೇ ಕುರುಪು ಹಾಕ್ತಾರೆ ಅಂತ ಹೇಳಿ ಎಲ್ಲರೂ ನಕ್ಕು ನಲಿಯೋ ಹಾಗೆ ಮಾಡಿ ಯಾಕೆ ಈ ಸೀಸನ್ ಒನ್ ಮ್ಯಾನ್ ಶೋ ರೀತಿ ಆಗಿದೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ್ರು. ಮಾಳುವರಂತೂ ಹೊಸ ಹೇರ್ ಕಟ್ನಲ್ಲಿ ಮಿಂಚ್ತಾ ಇದ್ದಾರೆ ಅಂದರೆ ಖಂಡಿತ ಸುಳ್ಳಾಗಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.